ಅನ್ನಡವ ನಿನ್ ತಂಗಿ ಬಂದ್ಲು.
ಏ ಮೇಕಪ್, ಒಂದ್ ಲೋಟ ನೀರ್ ತಗೊಂಬಂದ್ ಬಡಿ.
ಬಾ ಕನಕ. ಏಯ್, ಯಾಕೆ ಎಷ್ಟೊತ್ತು?
ಪಾಪ ವಿಧಾನಸೌಧದಲ್ಲಿ 5ನೇ ಫ್ಲೋರ್ ಅಲ್ಲಿ ಕೂತ್ಕೊಂಡು ಪಟ್ಟು ಚಪಾತಿ ಲಟ್ಟಿಸ್ತಿದ್ಲೇನೋ ಅಲ್ವೇನಮ್ಮ?
ಏಯ್, ಲಟ್ಟಂಗೆ ತಗೊಂಡು ಹಾಕ್ಬಿಡ್ಬೇಕು ಕಣೆ ನಿನ್ಗೆ. ನೆಟ್ಟಿಗೆ ಮಾತಾಡಕ್ ಬರಲ್ಲ ನಿಂಗೆ.
ಅತ್ತೆ, ನಾಲ್ಗೆ ಟ್ವಿಸ್ಟ್ ಆಗುತ್ತೆ, ಮಾತ್ ಹೆಂಗ್ ನೆಟ್ಟಿಗ್ ಬರುತ್ತೆ ಹೇಳಿ? ಆಯ್ತು ಆಯ್ತು ಬಿಡಿ, ನಂದೇನು ಬಾಯಿ ಮುಚ್ಕೊಂಡಿರ್ತೀನಿ, ಅವ್ರವ್ರೇ ಮಾತಾಡ್ಕೊಳ್ಳಿ.
ಏ ಕನಕ, ಯಾಕೆ ಒಂಥರ ಇದ್ಯಾ?
ಏನೇ ಆಗಿರೋದು ನಿನ್ಗೆ? ಎಲ್ರು ಮಾತಾಡ್ತಿಲ್ವಾ? ಯಾಕೆ ಲೇಟು?
ಬಂದಿರೋದೇ ದೊಡ್ಡ ವಿಷಯ, ಅದು ಇನ್ಮೇಲೆ ಯಾವತ್ತೂ ಬರಲ್ಲ ಅಂತ ಹೇಳೋದಿಕ್ ಬಂದಿದ್ದೇನೆ. ಯಾಕೆ ಏನೇನೋ ಮಾತಾಡ್ತಿದ್ಯಾ?
ಏನೇ
ನೆಟ್ಟಿಗಿರೋ ಮಾತುಗಳು ಅಂದ್ರೆ ಇದೆ, ಕೇಳಿಸ್ಕೊಳ್ಳಿ.
ನಾನ್ ಕೇಳಿಸ್ಕೊತಾ ಇದ್ದೀನಿ, ನೀನ್ ಬಾಯ್ ಮುಚ್ಕೊಂಡು ಸುಮ್ಮನೆ ನಿಂತ್ಕೊ.
ಕನಕ, ಯಾಕೆ ಏನೇನೋ ಮಾತಾಡ್ತಿದ್ಯಾ? ಜೋಳನ ಕುಟ್ಲಿ ಚಚ್ಲಿ ಎತ್ತು ಬಿಸಾಕ್ಲಿ, ತಡ್ಕೋತಾನೆ ಇರುತ್ತೆ. ಅದೇ ಕಾದ್ ಬಾಂಡ್ಲಿಗೆ ಹಾಕು, ಸಿಡ್ದೆ ಸಿಡಿಯುತ್ತೆ, ಇನ್ನೊಂದ್ ರೂಪ ತೋರ್ಸೇ ತೋರ್ಸುತ್ತೆ. ನೀನ್ ಇನ್ನೊಂದ್ ರೂಪ ತೋರ್ಸೋಂತ ತಪ್ಪು ಏನಾಗಿದೆ ನನ್ನಿಂದ? ಏನಾದ್ರೂ ಸಮಸ್ಯೆನಾ? ಅದೇನು ಅಂತ ಕೇಳ್ಬೋದಾ? ನೀನ್ ಕೇಳ್ದೆ ಹೋದ್ರು ಹೇಳ್ತೀನಿ. ಅಕ್ಷರ ತಪ್ಪಾದಾಗ ಕೈ ಹಿಡ್ದು ತಿತ್ಸೋಳು ತಾಯಿ, ಹೆಜ್ಜೆ ತಪ್ಪಿದ್ದಾಗ ಅದೇ ಕೈನ ಹಿಡ್ದು ಸರಿಯಾಗಿ ದಾರಿಗೆ ನಡ್ಸ್ಬೇಕಾಗಿರೋಳು ಹೆಂಡತಿ. ನಿನ್ ಗಂಡನ್ ವಿಷಯದಲ್ಲಿ ತಾಯಿ ಹೆಂಡತಿ ಇಬ್ರು ಸರಿ ಇಲ್ಲ ಅನ್ನೋದು ತೋರಿಸ್ಬಿಟ್ಟೆ.
ನಿನ್ನೆ ಸೌತೆಕಾಯಿ ಸೈಜಲ್ಲಿರೋ ಸೌದಾಮಿನಿ ನನ್ನ ಬಗ್ಗೆ ಏನಾದ್ರು ನಾಲ್ಗೆನ್ ಹರಿಬಿಟ್ರೆ ಮುರ್ದು ಮಜ್ಜಿಗೆ ಹುಳಿಯಲ್ಲಿ ಹಾಕೊಂಡು ತಿನ್ಬಿಡ್ತೀನಿ.
ಒಂದ್ ನಿಮಿಷ, ಇದನ್ನ ನಾನ್ ಸರಿ ಮಾಡ್ತೀನಿ. ಏ ಕನಕ, ಕಾವೇರಿರೋ ಬಾಯಿಗೆ ಕಾವೇರಿ ಸುರಿದ ಹಾಗೆ ಯಾರ ಎದುರುಗಡೆ ಏನ್ ಮಾತಾಡ್ತಿದ್ಯಾ ನೀನು? ಅದಕ್ಕೋಸ್ಕರ ಕಾಯೋ ಜನ ಇದ್ದಾರೆ ಇಲ್ಲಿ. ಮೀನಾ ಬದುಕೇನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ? ಹಾಗಾದ್ರೆ ನನ್ ಜೀವನ ಏನಾದ್ರೂ ಪರವಾಗಿಲ್ಲ ಅಮ್ಮ. ಏ ಕನಕ, ಸುಮ್ಮನೆ ಬಡ್ಕೋತಿರ್ಬೇಡ, ಮೊದ್ಲು ವಿಷಯ ಏನಂತ ಹೇಳು. ಇಷ್ಟ ದಿನ ಬಾವ ಬಾವ ಅಂತ ಹೇಳ್ತಿದ್ದೋಳು, ಇವಾಗ ನಿನ್ ಗಂಡ ಅಂತ ಹೇಳೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ಯಾ? ಆ ಭಾವನೆ ಸತ್ತೋಯ್ತು ಅಕ್ಕ. ಇನ್ಮೇಲೆ ನಿನ್ ಗಂಡನ್ಗೂ ನನ್ಗೂ ಯಾವ ಬಾಂಧವ್ಯನೂ ಇಲ್ಲ.
ಅಲ್ಲಿ ನಿನಗೋಸ್ಕರ ನೂರಾರು ಜನ ಕಾಯ್ತಾ ಇದಾರೆ, ನೀನ್ ನನ್ಗೊಬ್ಬನಿಗೋಸ್ಕರ ಯಾಕಮ್ಮ ಕಾಯ್ತಾ ಇದೀಯಾ?
ಇಲ್ಲ ಬಾಬಾ, ನೀವಿಲ್ದೆ ನಿಮ್ ಆಶೀರ್ವಾದ ಇಲ್ದೆ ನಾನ್ ತಾಳಿ ಕಟ್ಟಿಸ್ಕೊಳ್ಳಲ್ಲ.
ಅಯ್ಯೋ ಅಯ್ಯೋ, ಏನಾಗಿದೆ ನಿನ್ಗೆ?
ಎಲ್ಲಿ ಅಕ್ಕ ನಿನ್ ಗಂಡ? ಅವ್ರ ಜೊತೆನೆ ಮಾತಾಡ್ಬೇಕು ಅಂತ ಬಂದೆ. ಪೂಜೆ ಮಧ್ಯದಲ್ಲಿ ಬಂದು ತೊಂದ್ರೆ ಮಾಡಕ್ ನಂಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ತಂಗಿಯಾಗಿ ಅದ್ ಒಂದೇ ಸಹಾಯ ಮಾಡ್ಬೋದು ಅಂತ ಅನ್ಕೊಂಡೆ. ಕನಕ, ನನಗೆ ನಿನ್ ಮಾತು ಅರ್ಥನೇ ಆಗ್ತಿಲ್ಲ ಕಣೆ. ದೇವ್ರ ಪೂಜೆ ಅಂದ್ರೆ ಮನ್ಸನ್ನ ಶುದ್ಧ ಮಾಡ್ಕೊಂಡ್ ಬರ್ಬೇಕು, ಯುದ್ಧ ಮಾಡೋಳ್ ಹಾಗ್ ಬರ್ಬಾರ್ದು. ಬಾವ ಬಾವ ಅಂತ ಖುಷಿಯಾಗಿ ಬರ್ಬೇಕಾದವಳು ನೀನು ಜಗಳ ಕಾಯಕ್ಕೆ ಅಂತಾನೆ ಬಂದೋಳ್ ಹಾಗ್ ಕಾಣಿಸ್ತಿದ್ಯಾ? ವಾಸಿ ಅಕ್ಕ, ನಾನು ಜಗಳ ಕಾಯೋದಿಕ್ ಬಂದಿದ್ದೇನೆ. ಆದ್ರೆ ವಾಸಿನೇ ಆಗದೆ ಇರೋ ಗಾಯ ಮಾಡಿರೋದು ನಿನ್ ಗಂಡ.
ನೋಡಮ್ಮ ಹುಡುಗಿ, ಇನ್ನು ಒಂದು ಮಾತಾಡಿದ್ರೆ ಇಲ್ಲಿ ಯಾರಿಗೂ ಅರ್ಥ ಆಗಲ್ಲ. ಸರಿಯಾಗಿ ಬಿಡಿಸಿ ಹೇಳು. ನಮ್ ಸೂರ್ಯನಿಂದ ಯಾವತ್ತೂ ಯಾವ ತಪ್ಪು ಆಗಲ್ಲ. ಹಾ ತಿಳ್ಕೊ.
ಕ್ಷಮಿಸಿ ಅಜ್ಜಿ, ನನ್ಗೂ ದೊಡ್ಡೋರಂದ್ರೆ ಭಯ ಭಕ್ತಿ ಇದೆ. ಆದ್ರೆ ಇದು ಒಂದ್ ವಿಷಯದಲ್ಲಿ ಮಾತ್ರ ನನ್ನ ಅಕ್ಕನ್ ಜೊತೆ ಮಾತ್ರ ಮಾತಾಡ್ಬೇಕು.
ಆಯ್ತಲ್ಲ ಲಕ್ಕಿಯಮ್ಮನವರು, ಚೇರಿಗೆ ಬನ್ನಿ ಕೂತ್ಕೊಳ್ಳಿ. ಅಲ್ಲಾತೆ, ತುಂಬಾ ಹೊತ್ತಿಂದ ನಿಂತಿದ್ದೀರಲ್ಲ, ಇದಿನ್ನೂ ಹೋಗುತ್ತೆ, ಕೂತ್ಕೊಂಡು ಎಂಜಾಯ್ ಮಾಡಿ ಅಂದೆ. ಬೇಡ ಬಿಡಿ.
ಅಕ್ಕ, ಭಾವ ನನ್ ಮನೆಯವ್ರಿಗೆ ಒಡ್ಸಿದಾರೆ, ಬೂದಿ ಎಲ್ಲ ಕಿತ್ತೋಗಿದೆ.
ಆ ನೋಡಿದ್ರ ಅತ್ತೆ ನಿಮ್ ಕೈ ಚಳಕ? <laughs> ನಿಮ್ ಕಂದಮ್ಮ ಯಾರಿಗೆ ಯಾವಾಗ ಬೇಕಾದ್ರೂ ಹೊಡಿತಾನೆ, ರಕ್ತ ಸಂಬಂಧ ಏನು ನೋಡಲ್ಲ, ರಕ್ತ ಬರೋವರೆಗೂ ಹೊಡಿತ. ಹಂಗೆ ಹೊಡೆದಿದ್ದ ನನ್ ಕಂದನಿಗೆ.
ಅತ್ತೆ ಒಂದ್ ನಿಮಿಷ ಇರಿ ಅತ್ತೆ. ಕನಕ ನಿಮ್ ಅಲ್ಲ, ನನ್ ಗಂಡ ಅಂತ ತಪ್ಪು ಮಾಡೋರಲ್ಲ ಅಮ್ಮ. ಮಾಡಿದಾರಕ್ಕ, ನಾನ್ ಸುಳ್ಳು ಹೇಳಲ್ಲ. ಅದನ್ನೇ ಅನ್ಕೊಂಡೆ, ಕನಕ ಯಾವತ್ತೂ ಇಲ್ಲ, ಇವತ್ ಯಾಕೆ ಸುಳ್ಳು ಹೇಳ್ತಿದ್ದಾಳೆ ಅಂತ. ಇದ್ ಸುಳ್ಳಲ್ಲ ಅಕ್ಕ, ಮಾವ ಹುಡುಗ್ರನ್ನ ಬಿಟ್ಟು ನನ್ ಗಂಡಗ್ ಹೊಡೆಸಿದಾರೆ. ಆಮೇಲೆ ಕಾಪಾಡೋ ಹಾಗ್ ನಾಟಕ ಮಾಡಿ ಹೀರೋ ಅನ್ನಿಸ್ಕೊಳಕ್ಕೆ ಪ್ರಯತ್ನ ಮಾಡಿದಾರೆ. ಪ್ರಯತ್ನ ಯಾಕೆ ಮಾಡ್ಬೇಕವ್ರು? ಅವ್ರ ಹೀರೋನೇ ಹಾಗೆ ಯಾರನ್ನೇನೋ ಬಿಟ್ಟು ಅರುಣ್ ಅವ್ರನ್ನ ಹೊಡ್ಸೋ ಪ್ರಯತ್ನ ಅವ್ರು ಮಾಡಲ್ಲ. ಅಥವಾ ಅರುಣ್ ಅವ್ರನ್ನ ಹೊಡ್ಸೋದಕ್ಕೆ ಹುಡುಗರ್ ಸಹಾಯ ಬೇಕು ಅನ್ನೋ ಮನ್ಸು ನನ್ ಗಂಡ ಯಾವತ್ತೂ ಮಾಡಲ್ಲ. ಹೊಡಿಬೇಕು ಅಂತ ಇದ್ರೆ ಅವರೇ ಹೊಡಿತಾರೆ. ನನ್ನ ಮುಖ ನೋಡ್ಕೊಂಡು ಸುಮ್ನೆ ಆಗಿರ್ಬೋದು, ಆದ್ರೆ ಆ ಕುಡುಗ್ರನ್ನ ಬಿಟ್ಟು ಹೊಡ್ಸಿರೋದು ನಿನ್ನ ಗಂಡ. ಬಾಯಿ ಮುಚ್ಚೆ ಸಾಕು, ನೋಡ್ತಿರೋದೇನು ಅಂತ ಗೊತ್ತಿಲ್ಲದೆ ಮಾತಾಡ್ಬೇಡ. ಇನ್ನೊಬ್ರ ಮನೆಗ್ ಬಂದು ನಡ್ಕೊಳ್ಳೋ ರೀತಿ ಇದು.
ತಪ್ಪು ಮಾಡ್ತಿದ್ಯಾ ಕನಕ ನೀನು?
ತಪ್ಪು ಮಾಡ್ತಿರೋದು ನಾನಲ್ಲ, ಇವ್ಳ ಗಂಡ ಆ ಸೂರ್ಯ. ಹಲ್ಲು ತೋರಿಸ್ಬಿಡ್ತೀನಿ. ಅವ್ರಿಗೆ ಎತ್ತಿಡ್ದು ಏನಾದ್ರು ಕರೆದ್ರೆ ಅಂತ ಏನ್ ನಡೀತಾ ಇದೆ ಇಲ್ಲಿ? ಮೀನಾ, ಏನೇ ಇದೆಲ್ಲ? ಅಮ್ಮ, ರಸ್ತೆನಲ್ಲಿ ಅರುಣ್ ಅವರು 3 ಜನ ಕುಡುಕರು ಗಲಾಟೆ ಮಾಡ್ಕೊಂಡಿದ್ದಾರೆ. ಅದೇ ಸಮಯಕ್ಕೆ ನನ್ ಗಂಡ ಹೋಗಿ ಅರುಣ್ ಅವ್ರನ್ನ ಕಾಪಾಡಿದ್ದಾರೆ. ಸುಸ್ತಾಗಿದ್ದೀರಾ, ನೀರ್ ಕುಡೀರಿ ಅಂತ ನನ್ ಗಂಡ ಹೇಳಿದ್ರೆ ಒಂದ್ thanks ಹೇಳ್ದಲೆ ಕೋಪ ಮಾಡ್ಕೊಂಡು ಹೊರಟೋದಾರ ಅವರು. ಅದೇ ಇವ್ರು ಬಂದು ನನ್ ಗಂಡನ್ ತಪ್ಪು ಅಂತ ಹೇಳ್ತಿದ್ದಾರೆ. ಈ ಕಥೆನ ನಿನ್ ಗಂಡನೇ ಹೇಳಿರ್ಬೇಕು. ನಿನ್ಗೆ ನಿನ್ ಗಂಡ ಕತೆ ಕತೆ ಹೇಳಿರೋದು ಅಂತ ಕರ್ಮ ನನ್ ಗಂಡನ್ಗಿಲ್ಲ. ನನ್ ಗಂಡಂಗ್ ಏನೇ ಇದೆ ಅಂತ ಕರ್ಮ. ಮೀನಾ, ಸ್ವಲ್ಪ ನಿಧಾನ ಕಣೆ, ಇದು ನಿಮ್ಮ ಅತ್ತೆ ಮನೆ. ಅಮ್ಮ, ನನ್ ಗಂಡನ್ ಬಗ್ಗೆ ಯಾರೇ ಹಗುರಾಗ್ ಮಾತಾಡಿದ್ರು, ಜಾಗ ಯಾವ್ದೇ ಆಗಿರ್ಲಿ ಯಾರೇ ಆಗಿರ್ಲಿ, ಸುಮ್ನೆ ಅಂತೂ ನಾನ್ ಬಿಡಲ್ಲ. ಗಂಡ ಅಂದ್ರೆ ಅಭಿಮಾನ ನಿನ್ನೊಬ್ರಿಗೆ ಅಲ್ಲಕ್ಕ ಇರೋದು, ನನಗೂ ಇದೆ. ತಪ್ಪಲ್ಲಮ್ಮ, ತಪ್ಪೇ ಅಲ್ಲ. ಗಂಡ ಅಂದ್ರೆ ಪ್ರೀತಿ, ವಾತ್ಸಲ್ಯ, ನಂಬಿಕೆ ಎಲ್ಲ ಇರ್ಬೇಕು. ಆದ್ರೆ ಅವ್ರು ಹೇಳಿದ್ನೆಲ್ಲ ನಂಬೋ ಅಂತ ಮುಟ್ಟಾಳ್ತನ ಇರ್ಬಾರ್ದು. ಏ ಕನಕ, ನೀನು ಬಾಳಿ ಬದುಕ್ಬೇಕಾದವಳು, ಹೀಗೆಲ್ಲ ದುಡ್ಡು ಮಾತಾಡ್ಬೇಡ ಕಣೆ. ಬಿಟ್ಟಾಕಿದ್ದೀನಲ್ಲ ನೋಡು, ದೇವ್ರ ಪೂಜೆ ಆಗಿದೆ, ಕೈ ಮುಕ್ಕು, ಪ್ರಸಾದ ಕೊಡ್ತೀನಿ. ಇವತ್ ಒಂದಿನ ತಾಳ್ಮೆಯಿಂದ ಇದೆ.
ಓ ಇರು ಇರು, ಸ್ವಲ್ಪ ತಾಳ್ಮೆಯಿಂದ ಇರು ಕಣಮ್ಮ. ನಿಮ್ಮ ಅಕ್ಕ ನಿಮ್ಮಮ್ಮ ಸೇರಿ ಒಬ್ಬಟ್ಟು ತಟ್ತಾರೆ, ನೀನು ಮಂಗಳಾರತಿ ತಗೊಂಡು ಒಬ್ಬಟ್ಟು ತಿನ್ಕೊಂಡು ಹೋಗುವಂತೆ.
ಏ ಸಕ್ಕೆ, ನಿನ್ ಬಾಯಿ ಏನೇ ಹಾಕ್ಬೇಕು?
ಒಬ್ಬಟ್ಟು ರೆಡಿ ಆಗುತ್ತೆ ಅತ್ತೆ, ಒಬ್ಬಟ್ಟೆ ಹಾಕ್ಬಿಡಿ, ತಿನ್ಕೋ ತಿನ್ಕೋ.
ಜಾಗ್ರತೆ ಅಕ್ಕ, ಗಂಡ ಅಲ್ಲಿ ನರಳಾತಿದ್ರೆ ನಾನಿಲ್ಲಿ ನಮಸ್ಕಾರ ಮಾಡಿ ಪ್ರಸಾದ ತಗೋಬೇಕಾ? ಅಷ್ಟಕ್ಕೂ ಅವ್ರ ಮಾತು ನಂಬ್ದೆ ಇನ್ಯಾರ ಮಾತು ನಂಬಬೇಕು? ಹಾ, ನಿನ್ ಗಂಡನ್ ಮಾತನ್ನ? ನನ್ ಗಂಡ ಸುಳ್ಳು ಹೇಳಲ್ಲ ಅಮ್ಮ. ಅಲ್ಲಿ ಏನೋ ಬೇರೆನೇ ಆಗಿದೆ, ಹೋಗ್ ವಿಚಾರ್ಸ್ಕೊ ಏನಾಗಿದೆ ಅಂತ. ಹಂಗ ಇವನಿಗೆ ಕನ್ನಡಿ ಸಾಕ್ಷಿ ಕೇಳು ಅಂತ ಇದೆಯಾ? ಹೇಳಿದ ಮೇಲೆ ಇಲ್ಲಿಗೆ ಬರ್ತಿರೋದು. ಅವ್ರ ಮಾತನ್ನ ಅನುಮಾನ ಪಡೋ ಅಂತ ಹೆಂಡತಿ ನಾನಲ್ಲ ಅಕ್ಕ. ನಿನ್ನ ಗಂಡ ತಪ್ಪು ಮಾಡಿದಾನಂದ್ರೆ ಮಾಡಿರ್ತಾನೆ ಅಷ್ಟೇ. ಹೆದ್ರಕ್ಕೆ ನಿಲ್ಲದ ಧೈರ್ಯ ಇಲ್ಲದೆ ಹೋದನು ನನ್ ಗಂಡನ್ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾನೆ. ಸುಳ್ಳು ಹೇಳ್ತಾ ಇರೋದು ಅರುಣ್, ನನ್ ಗಂಡ ಅಲ್ಲಮ್ಮ. ಅಂತ ಕಲೆ ಇರೋದು ನಿನ್ ಗಂಡನ್ ರಕ್ತದಲ್ಲಿ ಅಕ್ಕ.
ಕನಕ!
ಹೌದು, ದೊಡ್ಡ ರೌಡಿ ಪರೋಡಿ ನಿನ್ ಗಂಡ. ಹೊಡಿಬೇಕು ಅನ್ಕೊಂಡ್ರೆ ಯಾರನ್ ಬೇಕಾದ್ರೂ ಹೊಡಿತಾನೆ ನಿನ್ ಗಂಡ.